ಬೆಂಗಳೂರಿನ ರಾಜಾನುಕುಂಟೆ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಊರಿಗೆ ಹೋಗಲು ರೈಲ್ವೆ ನಿಲ್ದಾಣಕ್ಕೆ ಹೋಗ್ತಾ ಇದ್ದ ವ್ಯಕ್ತಿಯೊಬ್ಬ ಅಚಾನಕ್ಕಾಗಿ ಪಾಳು ಬಾವಿಗೆ ಬಿದ್ದಿದ್ದು, ಬಾವಿಗೆ ಬಿದ್ದವನನ್ನು ರಕ್ಷಿಸುವಲ್ಲಿ ಅಗ್ನಿಶಾಮಕ ದಳದ ರಾಜಾನುಕುಂಟೆ Police ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ 28 ವರ್ಷದ ಶಿವರಾಜ್ ಪೂಜಾರ್ ಎಂಬ ವ್ಯಕ್ತಿ ಬಸ್ ನಿಲ್ದಾಣದಿಂದ ರಾಜಾನುಕುಂಟೆ ರೈಲ್ವೆ ನಿಲ್ದಾಣಕ್ಕೆ ತೆರಳಲು ಅಡ್ಡದಾರಿಯಲ್ಲಿ ಸಂಚರಿಸುವ ವೇಳೆ ಪಾಳು ಬಾವಿ ಕಾಣದೆ ಸುಮಾರು 70 ಅಡಿ ಬಾವಿಗೆ ಬಿದ್ದಿದ್ದು, ಕೂಡಲೇ ಸ್ಥಳೀಯರೊಬ್ಬರು ನೋಡಿದ್ದಾರೆ. ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದಂಥ ದೊಡ್ಡಬಳ್ಳಾಪುರದ ಅಗ್ನಿಶಾಮಕ ದಳದ ಸಿಬ್ಬಂದಿ ಹಾಗೂ ರಾಜಾನುಕುಂಟೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಕೊಪ್ಪಳ ಮೂಲದ ಶಿವರಾಜ್ ಪೂಜಾರ್ ಅವರನ್ನು ಅಪಾಯದಿಂದ ಪಾರು ಮಾಡಿ ರಕ್ಷಿಸಿದ್ದಾರೆ. ಯಶಸ್ವಿ ಕಾರ್ಯಾಚರಣೆ ನಡೆಸಿದ Police ಸಿಬ್ಬಂದಿ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಸ್ಥಳೀಯರು, ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನೀ ಎಷ್ಟು ಕುಡಿತಿ ಆರಾಮ್ ಕುಡಿ.
ಏನೂ ಆಗಿಲ್ಲ, ಕೈಗೆ ಏನೂ ಆಗಿಲ್ಲ ಬಿಡ್ರಿ.
ನಿಧಾನ ಕುಡಿ.
ಸರ್ ಏನ್ ಆಟ ಲೇಟ್ ಆಗಿಲ್ಲ,
ಏನಾಗಿಲ್ಲ.
ತೆಗ್ದೆ ಸರ್ ಇನ್ನ? ಹಾ, ಕುಡಿ ಕುಡಿ ಕುಡಿ, ಏನೇ
ನಿಧಾನ ನಿಧಾನ ಕುಡಿ.
ಕುಡಿ ಸರ್, ಏನಾಗಲ್ಲ ಕುಡಿ, ಆರಾಮ್ ಕುಡಿ, ಕಣ್ ಮುಚ್ಕೊಂಡ್ ಕುಡಿ. ನೀರ್ ಕುಡಿ ಜಾಸ್ತಿ, ನೀರ್ ಕುಡಿ ಜಾಸ್ತಿ ಬದುಕಿ ನೀನು.
ಬೆಳಗ್ಗೆ ಒಂದು ಬಾಟ್ಲು ಹಾಕಿದ್ದೀನಿ ನಿನ್ಗೆ, ಇಲ್ಲ ಸತ್ತಾಗ್ಬಿಡ್ತಿದ್ವಿ ಇಷ್ಟೊತ್ತಿಗೆ.
ನಿಜಾನ
ಇವನು
ಕುಡಿ, ನಿಧಾನ ಸಾಕು, ನಿಧಾನಕ್ಕೆ ಕುಡಿ.
ನಾಷ್ಟ ತಂದಿದ್ದೀನ, ಎತ್ತಿಲ್ಲ ಅದು. ಅಲ್ಲಿ ತಂದು ನೋಡು, ಅಲ್ಲೇ ಇಕ್ಕಿದ್ದೀನಿ ನಾಷ್ಟ. ಏನಾಗಿಲ್ವಲ್ಲ? ಬಿದ್ದು ಬಿದ್ದು ಬರ್ತಿರೋದು ಜಾಸ್ತಿ ಅವನು ಅಷ್ಟು ಅಳ್ಳೋದಲ್ಲಿ.
ಏನಾಗಿಲ್ಲ, ಏನಾಗಿಲ್ಲ. ಅಷ್ಟೇ ಇಲ್ಲ
ಏ ನಿಮ್ಮವ್ರು ಯಾರಾದ್ರೂ ಕಳ್ಸೋ ಜಲ್ದಿ, ಕೊಡೋ ಜಲ್ದಿ, ಕಳ್ಸ, ಕರ್ಕೊಂಡು ಹೋಗ್ಲಿ.
ಸರ, ಬ್ಯಾಟ್ರಿ ತಗೊಂಡ್ರಿ?
ಯಾರ ಮೊಬೈಲ್ ನಂಬರ್ ಅಣ್ಣ ಯಾರ್ದು?
ಸರ್.